ಈಗ ರಾತ್ರಿ ಆಗೈತಿ, ಈಗೇನು ಪೊಲೀಸರು ಈಗ ಒಂದೇ ಸ್ಟೇಷನ್ ನಮ್ಮದು ಗೌರ್ಮೆಂಟ್ ಹಾಸ್ಪಿಟ್ಲ್ ಒಂದು KSRTC 24 ಅವರ್ಸನು ನಿಮಗೆ ಕೈಯಾಗ ಸಿಗೋರು ನಾವು. ಹಾಂ, ಯಾವತ್ತಿದ್ರು ಮತ್ತೆ ನಾವೇ ಕೀಲಿ ಹಾಕೊಂಡು ಹೋದ್ರಂದ್ರೆ ಮತ್ತು ರಾತ್ರಿ ಹೊತ್ತಿನಾಗ ಏನಾರು ಇನ್ಸಿಡೆಂಟ್ ಆಯಿತು, ಮತ್ತು ಏನೇ ಪ್ರಾಬ್ಲಮ್ ಆಯ್ತು ಅಂದ್ರೆ 10 ನಿಮಿಷ ಬಂದ್ ಮಾಡೋಕ್ಕಾಗಲ್ಲ ರೀ ನಮ್ಗೆ. ಎಮರ್ಜೆನ್ಸಿ ಬಂತಂದ್ರೆ ಎಲ್ಲರೂ ಇಲ್ಲೇ ಎನಿ ಟೈಮ್ ಬರ್ತಿರ್ತಾವೆ. ಹಾಂ, ಒಂದೇ ಕೇಸ್ ಥರ ಬರಲ್ಲ ನಮ್ಗೆ, ಒಂದೇ ಥರದ್ದು ಬರಲ್ಲ, ಸಾವಿರಾರು ಬರ್ತಾವ್ರಿ ನಮ್ಗೆ. ನಮ್ಮ ಪೇಷಂಟ್ಗಳು ಎಲ್ಲರೂ ಏನಾದರೂ ಸಣ್ಣ ಪುಟ್ಟ ಜಗಳ ಮಾಡ್ಕೊಂಡು ಬಂದಿರ್ತಾರೆ, ಕೆಲವೊಬ್ರು ಗಂಡ ಹೆಂಡತಿ ಜಗಳ ಮಾಡ್ಕೊಂಡು ಒಮ್ಮೊಮ್ಮೆ ಕೋಮುಗಲಭೆ ಆಗ್ತಿರ್ತೈತಿ. ಅಂಥ ಸಂದರ್ಭದಲ್ಲಿ ನಾವು ಪೇಷನ್ಸ್ ಕಳ್ಕೊಳ್ಳೋಂಗಿಲ್ಲ. ಇದಕ್ಕೆ ಪೇಷನ್ಸ್ ಭಾಳ ಬೇಕಾಗತ್ತೆ ರೀ ಡಿಪಾರ್ಟ್ಮೆಂಟಿಗೆ. ಯಾಕಂದ್ರೆ ನಾವು 24 ತಾಸು ಇನ್ನೊಬ್ಬರ ಜೊತೆ ನಾವು ಫೇಸ್ ಮಾಡಕ್ಕೆ ನಿಂದಿರ್ಬೇಕ್ರಿ. ನಾವು ಏ ನಡಿ ಬೇಸರ ಆಗ್ಯದ, ನಾವು ಇರುವುದೇ ನಿಮ್ಮ ರಕ್ಷಣೆ ಮಾಡಕ್ಕೆ. ನಾವು ಬೇಸರ ಆಗ್ಯದ ಅಂತಂದ್ರೆ ದಿವ್ಸಕ್ಕೊಂದು ಮರ್ಡರ್ ಆಗ್ತಾವೆ ರೀ. ನಮ್ಮ ಸ್ಟೇಷನ್ ಬಂದ್ ಆತಂತಂದ್ರೆ ದಿವ್ಸಕ್ಕೊಂದು ಜಗಳ ಆಗ್ತಾವೆ. ನಾವು ಅಡ್ಡಾಡಲಿಲ್ಲ ಅಂತಂದ್ರೆ ಹಗಲೆತ್ತು ರಾತ್ರಿ ಕೂಡನ ಕಳ್ತನ ಆಗ್ತಾವೆ. ಹಿಂಗೆ ಆಕ್ಕವ್ರಿ, ಈ ರೀತಿ ಆಗ್ತಿರ್ತದೆ. ನಾವಿಲ್ಲಿ ಬಂದಾಗ ಸಾಕಷ್ಟು ಜನನು ಬರ್ತಾರೆ, ಸಣ್ಣ ಪುಟ್ಟ ಜಗಳಕ್ಕೂ ಬರ್ತಾರೆ. ನಾಯಿ ಬಂದು ಒದರ್ತ್ ನೋಡ್ರಿ, ನಿಮ್ಮ ಬೆಕ್ಕು ನಮ್ಮ ಬಂದು ಹಾಲು ಕುಡ್ದೋತ್ ನೋಡ್ರಿ, ಹ್ಞೂ ಇಂಥವು ಬಂದಾವು. ಕೋಳಿ ಬಂದು ನಮ್ಮ ಇದ್ರಾಗ ಯಾವುದದು ಹೊಲದಾಗ ಪುಡಿ ಹೊಡೆದಾರ್ರಿ ಪೀಕಿಗೆ, ನಮ್ಮ ಕೋಳಿ ಹೋಗಿ ಸತ್ತಾವ ನೋಡ್ರಿ ಅಲ್ಲಿ. ನಾವೇನು ಮಾಡೋಣ ಹೇಳ್ರಿ. ಒಬ್ಬ ಹೆಣ್ಮಗಳು, ಇಲ್ಲ ಇದು ಎಕ್ಸಾಂಪಲ್ ರೀ, ಒಬ್ಬ ಹೆಣ್ಮಗಳು ಪುಟ್ಟ್ಯಾಗ ಕೋಳಿ ಇಟ್ಕೊಂಡ್ ಬಂದಾಳ್ರಿ. ನಾವೇನೋ ಹಣ್ಣಿನ ಮಾರಕ್ಕೆ ಬಂದಾರನ್ನ ಸ್ಟೇಷನ್ ಪಾಪ ಮುದಿಯಕ್ಕೆ ಐತಿ ಅಂತ ನಾವು ಅಂತೀವಿ. ಏನಮ್ಮ ಅಂತಂದ್ರೆ ನನ್ನ ಕೋಳಿ ಸತ್ತ. ಎದಕ್ಕೆ ಸತ್ತು ಅಂತಂದ್ರೆ ಅಲ್ಲಿ ಹೊಲ್ದಾಗ ಪೀಕಿಗೆ ಅವ ಎಣ್ಣೆ ಹೊಡೆದಾಕಿ ಅಲ್ಲಿ ಹೋಗಿ ತಿಂದವು ಸತ್ತಾವ. ಇಂಥವು ಬರ್ತಾವ್ರಿ. ಮತ್ತು ಮೊನ್ನೆ ಒಂದು ಇಲ್ಲಿ ಬಸವನಗರದಾಗ ನಮ್ಮ ಮನೆ ಮೇಲೆ ನಾಯಿ ಒದ್ರಾಕತ್ತೈತಿ, ಹೇಳಿದ್ರೆ ಕೇಳೋಲ್ರು, ಜಗಳ ಮಾಡಕತ್ತಾವ. ಕರ್ದು ಯಾಕಪ್ಪ ಹೇಳಂತ, ನಾಯಿಗೆ ಏನು ಹೇಳೋಣ ಹೇಳ್ರಿ, ನಾವು ಒದರಂತೆ ಹಂಗಂತ ಮಾತು ಹೇಳಿದೆ. ನಾವು ಒದ್ರಾಕ ನಿಂತಂದ್ರೆ ಒಂದು ಪಟಾಕ್ಷಿ ಹಾಕ್ಬಿಡಪ್ಪ, ಅದು ಅಂಜಿ ಓಡೋಗುತ್ತೆ ಅಂತ ಹೇಳಿದ್ವಿ ನಾವು. ಏನು ಹೇಳ್ಬೇಕಲ್ರಿ, ಅದ್ರ ಸಲುವಾಗಿ ಜಗಳ. ಇಂಥವು ಸಣ್ಣ ಪುಟ್ಟನೂ ಬರ್ತಾವ ನಮ್ಮ ಹತ್ರ, ಯಾವುದೂ ಇಲ್ಲ ಅಂತ ಅನ್ನೋಂಗಿಲ್ರಿ. ರೀ ಬರ್ರಿ, ಇಲ್ಲಿ ಎಲ್ಲಿದ್ದೀರಿ ನೀವು? ಮೊನ್ನೆ ಒಬ್ರು ಇಲ್ಲಿ ನಗರಸಭೆ ಬಾಜುದವ್ರು ಫೋನ್ ಹಚ್ಚಾರ, ಇಲ್ಲೇ ಪೆಟ್ರೋಲಿಂಗ್ ಅದೀವಿ, ನಮ್ಮ ಮೊಮ್ಮಗ ಇಲ್ಲಿ ಓದೋಲ್ಲಾಗ್ಯಾನ್ರಿ, ಬರ್ರಿ ನೀವು. ಎಷ್ಟು ವರ್ಷ ಮಾವಂಗ? ಈಗ 18, 16, 15 ವರ್ಷ ಇಲ್ಲ ಅಷ್ಟೈತ್ರಿ, ಬರ್ರಿ. ಮತ್ತೆ ನೀವೇನು ಮಾಡ್ತೀರಿ ಸ್ವಲ್ಪ ಹೇಳಿ ಬರ್ರಿ ಅವ್ರಿಗೆ. ಮೊಬೈಲ್ ಬಿಡೋಣ, ಮೊಬೈಲ್ ಬಿಡೋಲ್ಲ ಏನ್ರಿ? ಮೊಬೈಲ್ ಇಟ್ಕೊಂಡು ಯಾಕ್ತಾ ಈ ಮನ್ಯಾಗ ಮೊಬೈಲ್?
ಸಣ್ಣ ವಿಚಾರ ಮಾಡಬಾರ್ದು, ದೊಡ್ಡ.
ನಮ್ಮಲ್ಲಿ ಟೆಕ್ನಾಲಜಿ ಇರ್ತೈತಿ.
ಮೊಬೈಲ್ ಮೇಲೆ.
ಮೊಬೈಲ್ ಇರ್ತೈತಿ. ಮೊಬೈಲ್ ಇರಲಿಲ್ಲ ಅಂತಂದ್ರೆ CC camera ಇರ್ತಾವೆ. CC camera ಇರಲಿಲ್ಲ ಅಂತಂದ್ರೆ ಅದು ಹೋಗೋ ಜನ ನೋಡಿರ್ತಾರೆ. ಹೆಂಗಾರ ಮಾಡ್ತೀವಿ ಇನ್ವೆಸ್ಟಿಗೇಷನ್ ಮಾಡ್ಕೊಂಡು.
ಮ್ಯಾಮ್, ಈಗ 1098ಗೆ ನಾವು ಕಾಲ್ ಮಾಡ್ತೀವಂದ್ರೆ ಇದ ಏರಿಯಾಗೆ ಬರ್ಬೇಕಂತ ಹೆಂಗೆ ಗೊತ್ತಾಗುತ್ತೆ?
ಬೆಂಗಳೂರಿಗೆ ಹೋಗುತ್ತಮ್ಮ ಡೈರೆಕ್ಟ್ ಅದು.
ಬೆಂಗಳೂರು ಹೋಗುತ್ತದೆ.
ಈ ಅಡ್ರೆಸ್ ಹೇಳ್ಬೇಕು.
ಅಂದ್ರೆ ಅವ್ರು ನಿಮಗೆ ಸಿಗ್ನಲ್ ಕೊಡ್ತಾರೆ.
ಹೌದು. ಯಾರು ಫೋನ್ ಹಚ್ಚಿದ್ರು? ಅಶ್ವಿನಿ ಫೋನ್ ಹಚ್ಚಿದ್ಲು, ಅಶ್ವಿನಿ ಫೋನ್ ಹಚ್ಚಿದ್ಲು, ಭಾರತಿ ಫೋನ್ ಹಚ್ಚಿದ್ಲು. ಎಲ್ಲಿಂದ ಹಚ್ಚಿದ್ರು? ಇಲ್ಕಲ್ಲಿಂದ ಹಚ್ಚಿದ್ರು. ಯಾರ್ದು ಅಂತ ನೀಲಮ್ಮ ಅನ್ನೋ ಹುಡುಗಿನ ಮದುವೆ ಮಾಡ್ತಾ ಇದ್ದಾಳೆ, 18 ವರ್ಷ ಒಳಗಡೆ ಇದ್ದಾಳ ಅಂತ 1098 ಕಾಲ್ ಮಾಡಿದ ತಕ್ಷಣ ಅದು ಇಮಿಡಿಯೇಟ್ಲಿ ನಾವು ಹೋಗಿ ಕನ್ಸರ್ಡ್ CDP ಆಫೀಸ್ನವ್ರಿಗೆ ಕರೆಸಿ ಅದನ್ನು ಅಲ್ಲಿ ಹೋಗಿ ನಾವು ಅವ್ರ ಜೊತೆ ಸೇರಿಕೊಂಡು ಅದನ್ನು ತಡೆಗಟ್ಟಿ.
ನಿಮ್ಮ ಹೆಸರು ಹೇಳಲ್ಲ ಅದಕ್ಕೆ, ಯಾರ್ದು ಗೌಪ್ಯ ಇಟ್ಟಿರ್ತಾರ.
ಯಾರ್ದು ಹೇಳಂಗಿಲ್ಲ.
ಮ್ಯಾಮ್, ನಿಮಗೆ ಗನ್ ಫೈರ್ ಮಾಡೋ ಅವಕಾಶ
ನನಗೆ ನಮಗೆ ಯಾವ ಇರ್ತಾವಂದ್ರೆ ನಮ್ಮ ಜೀವಕ್ಕೆ ಏನಾದರೂ ಮಾಡಿದ್ನಂದ್ರೆ ನಾವು ಹೊಡಿಬೋದು.
ನಮ್ಮ ಜೀವಕ್ಕೆ ತೊಂದರೆ ಬಂತಂದ್ರೆ
ಈಗ ನೀನೇನಾರ ಬಂದು ನನಗೆ ಹೊಡ್ಯಾಕ ಪಡ್ಯಾಕ ಪ್ರಯತ್ನ ಮಾಡಿದ್ರೆಲ್ಲ ಹೊಡಿಬೋದು ನಾವು. ಆಮೇಲೆ ಗುಂಪುಗಾರಿಕೆ ಇರ್ತೈತಲ್ಲ, ಆ ಟೈಮ್ದಲ್ಲಿ ತಹಸೀಲ್ದಾರ್ ಸಾಹೇಬರು ಇದನ್ನು ಕೊಡ್ಬೇಕಂತ ಆದೇಶ ಅವರು ಆರ್ಡರ್ ಮಾಡ್ಬೇಕು ನಮ್ಗೆ.
ಪರ್ಮಿಷನ್.
ಸ್ಟ್ರೈಕ್ ಮಾಡ್ಬೇಕಾದ್ರೆ
ಸ್ಟ್ರೈಕ್ ಅದು ಇರ್ತಾವಲ್ರಿ, ಆ ಟೈಮ್ದಲ್ಲಿ ಲಾಠಿ ಚಾರ್ಜ್ ಮಾಡ್ಬೇಕಂತ ಅವರೇ ಕೊಡ್ಬೇಕು.
ಅವ್ರು ಅಲ್ಲಿ ಮಟ್ಟ ನೀವೇನು ಮಾಡುವಂತಿಲ್ಲ.
ನಡಿ ಬಂದೆ.
ಇಲ್ಲ. ಆಮೇಲೆ ನಮ್ಮ ಜೀವಕ್ಕೆ ಬಂದ್ರೆ ನಾವು ಮಾಡಕ್ಕೆ.
ನೀವು ಮಾಡಿ.
ಹಾಂ, ಯಾರು ನಾವು? ಅವ್ರಿಗೆ ಫೈರಿಂಗ್ ಮಾಡಿದ್ರೆ ಡೆತ್ ಆಗುತ್ತೆ, ಕೇಸ್ ಆಗ್ತಾವು.
ಕೇಸ್ ಆಗತ್ತೆ ಅವ್ರ ಮನೆಗೆ ಇದು.
ಮುಂದೆ ಎದಕ್ಕೆ ಅದು ಡೆತ್ ಇನ್ವೆಸ್ಟಿಗೇಷನ್ ನಡೀತೈತಿ, ಕೋರ್ಟ್ನಾಗ ಫೈನಲ್.
ಎನ್ಕ್ವೈರಿ ನಡೀತು.
ಆದರೆ ರೀಸನ್ ಇರಬೇಕು ಹೊಡೆದಿದ್ದು. ಸುಮ್ಮ ಬಂದಂತ ಏನು ಹೊಡೆಯುವಂಗಿಲ್ಲ. DC ಸಾಹೇಬ್ರದ್ದು ಪರ್ಮಿಷನ್ ಬೇಕು.